ನಮಸ್ಕಾರ ಆತ್ಮೀಯರೇ, ಶಿಶಿರ ರಶ್ಮಿಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಎಲ್ರಿಗೂ ಯುಗಾದಿ ಹಬ್ಬದ ಹೃತ್ಪೂರ್ವಕ ಶುಭಾಶಯಗಳು. ಇವತ್ತು ಎಲ್ಲರೂ ಸಂತೋಷದಿಂದ ಹಬ್ಬ ಆಚರಿಸೋ ಹುರುಪಿನಲ್ಲಿರ್ತೀರಿ. ಹಾಗಾದರೆ ಬನ್ನಿ ಆತ್ಮೀಯರೇ, ಇವತ್ತಿನ ವಿಡಿಯೋಲಿ ನಾವು ಯುಗಾದಿಯ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳ್ಕೊಳ್ಳೋಣ. ಯುಗಾದಿನ ಮತ್ತಷ್ಟು ಸಂಭ್ರಮದಿಂದ ಆಚರಿಸೋಣ. ಭಾರತದಲ್ಲಿ ನಾವು ಅನೇಕ ಹಬ್ಬಗಳನ್ನ ಆಚರಿಸ್ತೀವಿ. ಆದರೆ ಆ ಎಲ್ಲ ಹಬ್ಬಗಳಿಗಿಂತಲೂ ಯುಗಾದಿ ತುಂಬ ವಿಶಿಷ್ಟವಾದ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ ಹಿಂದೂ ಪಂಚಾಂಗದ ಪ್ರಕಾರ ನಮ್ಮ ಹೊಸ ವರ್ಷ ಪ್ರಾರಂಭ ಆಗೋದು ಯುಗಾದಿಯ ದಿನ. ಆದ್ರಿಂದ ನಾವು ಈ ದಿನಾನೇ ಹೊಸ ವರ್ಷದ ಆಚರಣೆ ಮಾಡಿ ಸಂಭ್ರಮಿಸ್ತೀವಿ. ಭಾರತದ ಕೆಲವು ಭಾಗಗಳಲ್ಲಿ ಚಾಂದ್ರಮಾನ ಯುಗಾದಿನ ಆಚರಿಸಿದ್ರೆ ಮತ್ತೆ ಕೆಲವು ಭಾಗಗಳಲ್ಲಿ ಸೌರಮಾನ ಯುಗಾದಿನ ಆಚರಿಸ್ತಾರೆ. ನಮ್ಮ ಕರ್ನಾಟಕದಲ್ಲಿ ನಾವು ಚಂದ್ರನ ಚಲನೆಯನ್ನ ಆಧರಿಸಿ ಚಾಂದ್ರಮಾನ ಯುಗಾದಿನ ಆಚರಿಸ್ತೀವಿ. ನಮ್ಮಲ್ಲಿ ಒಟ್ಟು ಅರವತ್ತು ಸಂವತ್ಸರಗಳಿವೆ ಆತ್ಮೀಯರೇ. ಪ್ರತಿಯೊಂದು ಸಂವತ್ಸರಕ್ಕೂ ಒಂದೊಂದು ವಿಭಿನ್ನವಾದ ಹೆಸರಿದೆ. ಈ ದಿನ ನಾವು ಬರ್ಮಾಡ್ಕೊಂಡಿರೋದು ಕ್ರೋಧಿನಾಮ ಸಂವತ್ಸರವನ್ನು. ನೋಡಿ ಆತ್ಮೀಯರೇ, ಹೀಗೆ ಪ್ರತಿಯೊಂದು ಸಂವತ್ಸರಕ್ಕೂ ಪ್ರೀತಿಯಿಂದ ಒಂದೊಂದು ಹೆಸರಿನಿಂದ ಕರೆಯೋ ನಮ್ಮ ಸಂಸ್ಕೃತಿ ಎಷ್ಟೊಂದು ಶ್ರೀಮಂತ ಅಲ್ವಾ? ಯುಗಾದಿ ಅಂದರೆ ನಮಗಷ್ಟೇ ಅಲ್ಲ, ಪ್ರಕೃತಿಗೂ ಒಂದು ಸಂಭ್ರಮ ಅಂತಾನೆ ಹೇಳ್ಬೋದು. ಶಿಶಿರದಲ್ಲಿ ಎಲ್ಲ ಗಿಡಮರಗಳು ತಮ್ಮ ಹಳೆಯ ಚಿಂತೆ ಜಂಜಾಟಗಳನ್ನೆಲ್ಲ ಕಿತ್ತೊಗೆಯೋ ಹಾಗೆ ತಮ್ಮ ಎಲೆಗಳನ್ನೆಲ್ಲ ಉದುರಿಸ್ಕೊಂಡು ನಿಶ್ಚಿಂತೆಯಿಂದ ಹೊಸತನದ ಆಗಮನಕ್ಕಾಗಿ, ಅನುಭವಕ್ಕಾಗಿ ಕಾದು ಕುಳಿತಿರ್ತವೆ. ಚೈತ್ರ ಸಮೀಪಿಸ್ತಿದ್ದ ಹಾಗೆ ಗಿಡಮರಗಳೆಲ್ಲ ಹೊಸ ಚಿಗುರು ಹೂಗಳಿಂದ ಮೈದುಂಬಿಕೊಂಡು ಆನಂದದಿಂದ ನಳ್ನಳಿಸ್ತಾ ಇರುತ್ತೆ. ಇದೇ ಅಲ್ವೇ ಆತ್ಮೀಯರೇ ಯುಗಾದಿಯ ವಿಶಿಷ್ಟತೆ. ಈ ಹೊತ್ತಿಗೆ ಇಡೀ ಪ್ರಕೃತಿ ವರ್ಣರಂಜಿತವಾಗಿ ಕಂಗೊಳಿಸ್ತಾ ಇರುತ್ತೆ. ಪ್ರಕೃತಿಯ ಈ ಸೊಬಗು ಸೌಂದರ್ಯನ ಕಣ್ತುಂಬಿಕೊಳ್ಳೋದೇ ಒಂದು ಸಂಭ್ರಮ. ಈ ಸಂಭ್ರಮದ ಜೊತೆ ಸಾಂಪ್ರದಾಯಿಕವಾಗಿ ಯುಗಾದಿನ ಆಚರಿಸೋದು, ಹೊಸ ವರ್ಷನ ಬರ್ಮಾಡ್ಕೊಳ್ಳೋದು ನಿಜವಾಗ್ಲೂ ಅರ್ಥಪೂರ್ಣ ಅನ್ಸುತ್ತೆ. ನಮ್ಮ ಪಂಚಾಂಗದ ಪ್ರಕಾರ ವಸಂತ ಋತು ಮೊದಲ ಋತು, ಚೈತ್ರ ಮಾಸ ಮೊದಲ ಮಾಸ. ಆದ್ರಿಂದ ವಸಂತ ಋತುವಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ಮೊದಲ ದಿನವಾದ ಪಾಡ್ಯಮಿಯಂದು ನಾವು ಯುಗಾದಿ ಹಬ್ಬವನ್ನು ಆಚರಿಸ್ತೀವಿ. ಈಗಾಗಲೇ ಹೇಳಿರೋ ಹಾಗೆ ಯುಗಾದಿ ಸೊಬಗು ಸಮೃದ್ಧಿಯ ಹಬ್ಬ. ಅಲ್ಲದೆ ಯುಗಾದಿ ಪೌರಾಣಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ವೈಜ್ಞಾನಿಕವಾಗಿ ತನ್ನದೇ ಆದ ಮಹತ್ವನ ಹೊಂದಿದೆ. ನಾವು ಸುಮ್ಮನೆ ಹಬ್ಬ ಆಚರಿಸೋದಕ್ಕಿಂತ ಈ ಮಹತ್ವನ ತಿಳಿದು ಹಬ್ಬ ಆಚರಿಸಿದ್ರೆ ಅದರ ಮೆರುಗು, ಸಂಭ್ರಮ ಮತ್ತಷ್ಟು ಹೆಚ್ಚಾಗತ್ತೆ ಅನ್ನೋದು ನನ್ನ ಭಾವನೆ.
ಇದು ಸೃಷ್ಟಿ ಕಾರ್ಯದ ಆರಂಭದ ದಿನ. ಸೃಷ್ಟಿಕರ್ತ ಬ್ರಹ್ಮ ಈ ಜಗತ್ತಿನ ಸೃಷ್ಟಿ ಕಾರ್ಯವನ್ನು ಆರಂಭಿಸಿದ್ದು ಇದೇ ದಿನದಂದು. ಅಂದೇ ಬ್ರಹ್ಮ ಗ್ರಹ, ನಕ್ಷತ್ರ, ಮಾಸ, ಋತು, ವರ್ಷಾಧಿಪತಿನ ಸೃಷ್ಟಿ ಮಾಡಿ ಕಾಲಗಣನೆನ ಪ್ರಾರಂಭ ಮಾಡ್ದ. ನಂತರ ಜಲ ಸಂಪತ್ತು, ಸಸ್ಯ ಸಂಪತ್ತು, ಬೆಟ್ಟಗುಡ್ಡಗಳು ಮತ್ತು ಜೀವಿಗಳನ್ನು ಸೃಷ್ಟಿಸೋದಕ್ಕೆ ಆರಂಭಿಸಿದ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಅಲ್ಲದೆ ಇದು ಮಹಾವಿಷ್ಣು ಮತ್ಸ್ಯಾವತಾರ ತಾಳಿದ ದಿನ ಕೂಡ ಹೌದು. ಯುಗಗಳಲ್ಲಿ ಮೊದಲ ಯುಗ ಕೃತಯುಗ. ಈ ಮೊದಲ ಯುಗದ ಆರಂಭದ ದಿನವೇ ಯುಗಾದಿ. ಮಹಾವಿಷ್ಣು ತನ್ನ ಮೊದಲ ಅವತಾರವಾದ ಮತ್ಸ್ಯಾವತಾರ ತಾಳಿದ್ದು ಇದೇ ದಿನದಂದು ಅಂತ ವೇದಗಳಲ್ಲಿ ಉಲ್ಲೇಖಿತವಾಗಿದೆ. ಬ್ರಹ್ಮನಿಂದ ನಾಲ್ಕು ವೇದಗಳನ್ನು ಕದ್ದ ಸೋಮಕಾಸುರ ಅನ್ನೋ ರಾಕ್ಷಸ ಯಾರಿಗೂ ಕಾಣದ ಹಾಗೆ ಸಮುದ್ರದಲ್ಲಿ ಅವಿತು ಕುಳಿತಿರ್ತಾನೆ. ಆಗ ಮಹಾವಿಷ್ಣು ಮತ್ಸ್ಯಾವತಾರ ತಾಳಿ ನೀರಿನಲ್ಲಿ ಅವಿತು ಕುಳಿತಿದ್ದ ಸೋಮಕಾಸುರನನ್ನ ಸಂಹಾರ ಮಾಡಿ ನಾಲ್ಕು ವೇದಗಳನ್ನು ಬ್ರಹ್ಮನಿಗೆ ಹಿಂದಿರುಗಿಸ್ತಾನೆ. ಹೀಗೆ ಬ್ರಹ್ಮ ವೇದಗಳನ್ನು ಹಿಂಪಡೆದ ದಿನನೇ ಯುಗಾದಿ. ಅಷ್ಟೇ ಅಲ್ಲ ಆತ್ಮೀಯರೇ, ಇದು ರಾಮರಾಜ್ಯ ಸ್ಥಾಪನೆಯಾದ ದಿನ ಕೂಡ ಹೌದು. ತ್ರೇತಾಯುಗದಲ್ಲಿ ಶ್ರೀರಾಮ ರಾವಣನ ಸಂಹಾರ ಮಾಡಿ ಸೀತೆಯೊಂದಿಗೆ ಅಯೋಧ್ಯೆಗೆ ಮರಳಿ ಬರ್ತಾನೆ. ನಂತರ ಅಯೋಧ್ಯೆಯ ರಾಜನಾಗಿ ರಾಜ್ಯಭಾರ ಆರಂಭಿಸ್ತಾನೆ. ಹೀಗೆ ರಾಮರಾಜ್ಯ ಆರಂಭವಾದ ದಿನನೇ ಯುಗಾದಿ ಅಂತ ಪುರಾಣಗಳಿಂದ ತಿಳಿದು ಬರುತ್ತೆ. ಇದಲ್ಲದೆ ಇದು ದ್ವಾಪರಯುಗದ ಅಂತ್ಯ, ಕಲಿಯುಗದ ಆರಂಭವಾದ ದಿನ. ದ್ವಾಪರಯುಗದಲ್ಲಿ ಮಹಾವಿಷ್ಣು ಶ್ರೀಕೃಷ್ಣನಾಗಿ ಅವತರಿಸಿ ಧರ್ಮದ ರಕ್ಷಣೆ ಮಾಡ್ತಾನೆ. ಶ್ರೀಕೃಷ್ಣನ ಅವತಾರದ ಕೊನೆಯ ದಿನವೇ ದ್ವಾಪರಯುಗದ ಅಂತ್ಯ ಆಗತ್ತೆ. ನಂತರ ಕಲಿಯುಗ ಆರಂಭ ಆಗತ್ತೆ. ಈ ಕಲಿಯುಗದ ಆರಂಭ ಯುಗಾದಿಯ ದಿನದಂದೇ ಆಯಿತು ಅಂತ ವೇದವ್ಯಾಸರು ವಿವರಿಸಿದ್ದಾರೆ. ಒಟ್ನಲ್ಲಿ ಶಾಸ್ತ್ರಗಳ ಪ್ರಕಾರ, ವೇದಗಳ ಪ್ರಕಾರ ಯುಗಾದಿ ಹೊಸ ವರ್ಷದ ಮೊದಲ ದಿನ. ಅನೇಕ ಪ್ರಥಮಗಳಿಗೆ ಸಾಕ್ಷಿಯಾದ ಯುಗಾದಿ ಬಹಳ ಶ್ರೇಷ್ಠತೆಯಿಂದ ಕೂಡಿದ ಹಬ್ಬ ಅಂತ ಹೇಳ್ಬಹುದು ಆತ್ಮೀಯರೇ. ಅಂದಿನಿಂದ ಇಂದಿನವರೆಗೂ ಯುಗಾದಿನ ಸಂಭ್ರಮೋಲ್ಲಾಸಗಳಿಂದ ಆಚರಿಸಲಾಗ್ತಿದೆ. ಹಾಗಾದರೆ ಸಾಂಪ್ರದಾಯಿಕವಾಗಿ ಯುಗಾದಿ ಆಚರಣೆ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ ಆತ್ಮೀಯರೇ. ಯುಗಾದಿ ದಿನ ಮನೆಯನ್ನೆಲ್ಲ ಶುದ್ಧೀಕರಿಸಿ ಅಂಗಳವನ್ನು ರಂಗು ರಂಗಿನ ರಂಗೋಲಿಗಳಿಂದ ಅಲಂಕರಿಸ್ತಾರೆ. ಮನೆಯ ಮುಂಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಕಟ್ಟಿ ಬೇವಿನ ಎಲೆ ಮತ್ತು ಹೂವಿನ ಗೊಂಚಲಿನಿಂದ ಶೃಂಗರಿಸ್ತಾರೆ. ಆಗಲೇ ಆ ಮನೆಯಲ್ಲಿ ಯುಗಾದಿಯ ಕಳೆ ಎದ್ದು ಕಾಣೋದು.
ಈ ದಿನ ತಪ್ಪದೆ ಮನೆ ಮಂದಿಯೆಲ್ಲ ಅಭ್ಯಂಗ ಮಾಡ್ತಾರೆ. ಯಾಕೆಂದರೆ ಯುಗಾದಿ ಹೊತ್ತಿಗಾಗಲೇ ಬೇಸಿಗೆ ಬಿಸಿಲು ಹೆಚ್ಚಾಗಿರುತ್ತೆ. ಈ ದಿನ ತಲೆ ಮತ್ತು ಮೈಗೆಲ್ಲ ಎಣ್ಣೆ ಹಚ್ಚಿ ಉಗುರು ಬೆಚ್ಚಗಿನ ನೀರಿನಿಂದ ತಲೆ ಸ್ನಾನ ಮಾಡೋದ್ರಿಂದ ದೇಹ ತಂಪಾದ ಅನುಭೂತಿನ ಪಡೆಯುತ್ತೆ. ನಂತರ ಮನೆಯಲ್ಲಿ ದೇವರ ಪೂಜೆ ನೈವೇದ್ಯ ಮಾಡಿ ಧನ್ಯತೆಯ ಅನುಭವ ಪಡೀತಾರೆ. ಅಷ್ಟೇ ಅಲ್ಲ ಆತ್ಮೀಯರೇ, ಯುಗಾದಿಯ ಅಡುಗೆ ಕೂಡ ತುಂಬ ವಿಶೇಷವಾಗಿರುತ್ತೆ. ಕಾಲ ಋತುಗಳಿಗೆ ಅನುಗುಣವಾಗಿ ಅಡುಗೆ ತಯಾರಿಸೋದು ಭಾರತೀಯರ ಸಂಪ್ರದಾಯ. ಯುಗಾದಿ ದಿನ ವಿಶೇಷವಾದ ಸಾಂಪ್ರದಾಯಿಕ ಅಡುಗೆನ ತಯಾರಿಸ್ತಾರೆ. ಈ ದಿನದ ಅಡುಗೆಯಲ್ಲಿ ಮಾವಿನಕಾಯಿದೇ ಪ್ರಧಾನ ಪಾತ್ರ ಅಂತ ಹೇಳ್ಬೋದು. ಮಾವಿನಕಾಯಿಯ ಚಟ್ನಿ, ಬೇಳೆ ಮಾವಿನಕಾಯಿಯ ಕೋಸಂಬರಿ, ಮಾವಿನಕಾಯಿಯ ಗೊಜ್ಜು, ಮಾವಿನಕಾಯಿಯ ಚಿತ್ರಾನ್ನ ಈ ದಿನದ ಅಡುಗೆಯಲ್ಲಿ ಇರಲೇಬೇಕು. ಇನ್ನು ಅನ್ನ, ಹುಳಿ ಮತ್ತು ರಸಂ ಜೊತೆಗೆ ಆಂಬೊಡೆಯೂ ಕೂಡ ಇರಲೇಬೇಕು. ಸಿಹಿಲಿ ಶಾವಿಗೆ ಪಾಯಸ ಮತ್ತು ಬೇಳೆ ಹೋಳಿಗೆ ತುಪ್ಪ ಇರಲೇಬೇಕು. ಇವೆಲ್ಲವನ್ನೂ ಒಳಗೊಂಡ ಯುಗಾದಿಯ ಅಡುಗೆಯಂತೂ ಆಹಾ ಅದ್ಭುತ ಅಂತಾನೆ ಹೇಳ್ಬೋದು. ಈ ಅದ್ಭುತವಾದ ಹಬ್ಬದೂಟನ ಮನೆ ಮಂದಿಯೆಲ್ಲ ಒಟ್ಟಿಗೆ ಕುಳಿತು ಸವಿದಾಗ ಹಬ್ಬದ ಸಾರ್ಥಕತೆಯ ಅನುಭವ ಆಗತ್ತೆ. ಈ ಅನುಭವ ಅಮೂಲ್ಯವಾದದ್ದು ಅಂತಾನೆ ಹೇಳ್ಬೋದು. ಇನ್ನು ಯುಗಾದಿಯ ದಿನ ಬೇವು ಬೆಲ್ಲಕ್ಕೆ ಯಾಕಷ್ಟೊಂದು ಪ್ರಾಧಾನ್ಯತೆ ಇದೆ ಅಂತ ತಿಳ್ಕೊಳ್ಳೇಬೇಕು ಆತ್ಮೀಯರೇ. ಬೇವು ಬೆಲ್ಲ ನಮ್ಮ ಕಷ್ಟ ಸುಖಗಳನ್ನು ಸಂಕೇತಿಸುತ್ತೆ. ಯುಗಾದಿ ಹೊಸ ವರ್ಷದ ಆರಂಭದ ದಿನ ಆದ್ರಿಂದ ಈ ದಿನ ನಾವು ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸೋ ಸಂಕಲ್ಪ ಮಾಡಬೇಕು. ಆದ್ರಿಂದಲೇ ನಮ್ಮ ಹಿರಿಯರು ಯುಗಾದಿಯಂದು ಬೇವು ಬೆಲ್ಲವನ್ನು ಹಂಚುವ ಮತ್ತು ಸೇವಿಸುವ ಸಂಪ್ರದಾಯವನ್ನು ರೂಢಿಸ್ಕೊಂಡಿದ್ದಾರೆ. ಶಾಸ್ತ್ರದ ಪ್ರಕಾರ ಬೇವು ಬೆಲ್ಲವನ್ನು ಮಾತ್ರ ಸೇವಿಸೋದಲ್ಲ ಆತ್ಮೀಯರೇ, ಷಡ್ರಸಗಳನ್ನು ಒಟ್ಟಾಗಿ ಸೇವಿಸಬೇಕು. ಅಂದರೆ ಬೇವು ಬೆಲ್ಲದ ಜೊತೆಗೆ ಹುಣಸೆಹಣ್ಣು, ಸೈಂಧವ ಲವಣ, ಮಾವಿನಕಾಯಿ ಮತ್ತು ಕಾಳುಮೆಣಸಿನ ಪುಡಿಯನ್ನು ಸೇರಿಸಿ ಮಿಶ್ರಣ ತಯಾರಿಸಿ ಸೇವಿಸಬೇಕು. ಯುಗಾದಿಯ ದಿನದಂದು ಈ ಮಿಶ್ರಣ ಸೇವನೆ ಅತ್ಯಂತ ಮಹತ್ವವಾದದ್ದು. ಯಾಕೆಂದರೆ ಇದು ಜೀವನದ ಸಾರವನ್ನು ಸಂಕೇತಿಸುತ್ತೆ. ಬೇವು ಜೀವನದ ಕಷ್ಟಗಳನ್ನು ಸಂಕೇತಿಸಿದ್ರೆ ಬೆಲ್ಲ ಸಂತೋಷವನ್ನು ಸೂಚಿಸುತ್ತೆ. ಹುಣಸೆಹಣ್ಣು ಸವಾಲುಗಳನ್ನು ಸಂಕೇತಿಸಿದ್ರೆ ಉಪ್ಪು ಜೀವನದಲ್ಲಿಯ ಆಸಕ್ತಿಯನ್ನು ಸೂಚಿಸುತ್ತೆ. ಮಾವಿನಕಾಯಿ ಆಶ್ಚರ್ಯಗಳನ್ನು ಸೂಚಿಸಿದ್ರೆ ಕಾಳುಮೆಣಸು ಕೋಪವನ್ನು ಸಂಕೇತಿಸುತ್ತೆ.
ಹೀಗೆ ಈ ಆರು ರುಚಿಗಳು ನಮ್ಮ ಭಾವನೆಗಳ ಮೇಲೆ ಗಮನಾರ್ಹ ಬದಲಾವಣೆಯನ್ನು ತರುತ್ತೆ, ನಮ್ಮ ಜೀವನದ ಏರಿಳಿತಗಳನ್ನು ಸೂಚಿಸುತ್ತೆ. ಆದ್ರಿಂದಲೇ ಈ ಆರು ವಿಭಿನ್ನ ರುಚಿಗಳನ್ನು ಒಟ್ಟಿಗೆ ಮಿಶ್ರ ಮಾಡಿ ಆ ಮಿಶ್ರಣನ ಯುಗಾದಿ ದಿನ ಸೇವಿಸಿದ್ರೆ ಆರೂ ರೀತಿಯ ಭಾವನೆಗಳನ್ನು ನಾವು ಸಮಾನವಾಗಿ ಸ್ವೀಕರಿಸಲು ಸಾಧ್ಯ ಆಗುತ್ತೆ. ಕಷ್ಟಗಳು ಎದುರಾದಾಗ ಧೃತಿಗೆಡದೆ, ಸಂತೋಷ ನಲಿವಿನಿಂದಾಗಿ ಅಹಂಕಾರ ಪಡದೆ ಜೀವನದಲ್ಲಿ ಬರೋ ಕಷ್ಟ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಿ ಜೀವನದಲ್ಲಿ ಆಸಕ್ತಿನ ಬೆಳೆಸ್ಕೊಂಡು ಗೆಲುವು ಸಾಧಿಸೋದಕ್ಕೆ, ಸಂತೋಷ ಅನುಭವಿಸೋದಕ್ಕೆ ನಾವು ಸಿದ್ಧರಾಗಿರಬೇಕು. ಆಗಲೇ ಜೀವನ ಅರ್ಥಪೂರ್ಣವಾಗಿರೋದು. ಹಾಗೆ ಈ ದಿನ ಬೇವು ಬೆಲ್ಲದ ಮಿಶ್ರಣವನ್ನು ಸೇವಿಸುವಾಗ ಎಲ್ಲರೂ ತಪ್ಪದೆ ಈ ಶ್ಲೋಕನ ಹೇಳಬೇಕು. ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳಭಕ್ಷಣಂ. ಅಂದರೆ ನೂರು ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತಿನ ಪ್ರಾಪ್ತಿಗಾಗಿಯೂ ಸಕಲಾರಿಷ್ಟ ನಿವಾರಣೆಗಾಗಿಯೂ ಬೇವು ಬೆಲ್ಲದ ಮಿಶ್ರಣವನ್ನು ಸೇವಿಸುತ್ತೇನೆ ಅಂತ ಹೇಳಿ ಸೇವಿಸಬೇಕು. ಇನ್ನು ಯುಗಾದಿಯ ದಿನ ಹೊಸ ವರ್ಷದ ಆರಂಭ ಆಗೋದ್ರಿಂದ ಎಲ್ಲರೂ ಹೊಸ ಉಡುಗೆ ತೊಡುಗೆಗಳನ್ನು ಧರಿಸಿ ಮನೆಯ ಹಿರಿಯರ ಆಶೀರ್ವಾದ ಪಡಿತಾರೆ. ಅಲ್ಲದೆ ತಮ್ಮ ಬಂಧು ಮಿತ್ರರಿಗೆ ಉಡುಗೊರೆಗಳನ್ನು ಕೊಟ್ಟು ಸಂಭ್ರಮಿಸ್ತಾರೆ. ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ದೇವರ ದರ್ಶನ ಪಡೆದು ಪುನೀತರಾಗ್ತಾರೆ. ಯುಗಾದಿಯ ದಿನ ಪಂಚಾಂಗ ಪಠಣ ಇಲ್ಲವೇ ಶ್ರವಣವನ್ನು ಎಲ್ಲರೂ ಮಾಡಲೇಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಈ ದಿನ ಸಂಜೆ ಮನೆಯ ಹಿರಿಯರು ಈ ಸಂವತ್ಸರದ ಹೊಸ ಪಂಚಾಂಗವನ್ನು ಪಠಿಸ್ತಾರೆ. ಮನೆಯ ಎಲ್ಲ ಸದಸ್ಯರು ಪಂಚಾಂಗ ಶ್ರವಣ ಮಾಡ್ತಾರೆ. ಇಲ್ಲದೇ ಇದ್ದರೆ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನ ಪಡೆದು ಅಲ್ಲಿ ಪುರೋಹಿತರಿಂದ ಪಂಚಾಂಗ ಶ್ರವಣ ಮಾಡಬಹುದು. ಪಂಚಾಂಗ ಅಂದರೆ ಐದು ಅಂಗಗಳು ಅಂತ ಅರ್ಥ. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣ, ಈ ಐದು ಅಂಗಗಳೇ ಪಂಚಾಂಗ. ಯುಗಾದಿ ದಿನ ಪಂಚಾಂಗ ಶ್ರವಣ ಮಾಡೋದ್ರಿಂದ ವಿಶೇಷ ಫಲಗಳು ಪ್ರಾಪ್ತಿಯಾಗತ್ತೆ. ತಿಥಿಯ ಬಗ್ಗೆ ತಿಳ್ಕೊಳ್ಳೋದ್ರಿಂದ ಶ್ರೇಯಸ್ಸು, ವಾರದ ಬಗ್ಗೆ ತಿಳಿಯೋದ್ರಿಂದ ಆಯುಷ್ಯ ವೃದ್ಧಿ, ನಕ್ಷತ್ರದ ಬಗ್ಗೆ ತಿಳಿಯೋದ್ರಿಂದ ಪಾಪ ಪರಿಹಾರ, ಯೋಗದ ಬಗ್ಗೆ ತಿಳಿಯೋದ್ರಿಂದ ರೋಗ ನಿವಾರಣೆ ಮತ್ತು ಕರಣದ ಬಗ್ಗೆ ತಿಳಿಯೋದ್ರಿಂದ ಕಾರ್ಯಸಿದ್ಧಿಯಾಗತ್ತೆ. ಅಲ್ಲದೆ ಈ ಸಂವತ್ಸರದ ಮಳೆ, ಬೆಳೆ, ಆಯವ್ಯಯ, ಗ್ರಹಣಗಳು, ರಾಶಿಫಲಗಳು, ಮುಹೂರ್ತಗಳು, ಹವಾಮಾನದ ಬಗ್ಗೆಯೂ ಕೂಡ ಪಂಚಾಂಗ ಶ್ರವಣದಿಂದ ತಿಳಿಬಹುದು. ಇನ್ನು ಯುಗಾದಿಯ ದಿನ ಚಂದ್ರದರ್ಶನ ಮಾಡೋದ್ರಿಂದ ಅನೇಕ ಶುಭ ಫಲಗಳನ್ನು ಪಡಿಬಹುದು ಆತ್ಮೀಯರೇ.
ಚಂದ್ರ ನಮ್ಮ ಮನಸ್ಸನ್ನು ಸಂಕೇತಿಸ್ತಾನೆ. ಚಂದ್ರನ ಚಲನೆ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಆದ್ರಿಂದ ಚಂದ್ರನನ್ನ ಹೊಸ ಸಂವತ್ಸರದ ಮೊದಲ ದಿನದಂದು ವೀಕ್ಷಿಸಿದ್ರೆ ವರ್ಷವಿಡೀ ಸುಖ ಸಂತೋಷದಿಂದ ಬಾಳ್ಬಹುದು ಅನ್ನೋ ನಂಬಿಕೆ ಇದೆ. ಅಲ್ಲದೆ ಗಣೇಶ ಚತುರ್ಥಿಯ ದಿನ ಚಂದ್ರನನ್ನ ವೀಕ್ಷಿಸಿದ ದೋಷ ನಿವಾರಣೆಗಾಗಿ ಯುಗಾದಿಯ ದಿನ ಚಂದ್ರದರ್ಶನ ಮಾಡಬೇಕು ಅನ್ನೋ ಪ್ರತೀತಿನೂ ಇದೆ. ಆದರೆ ಯುಗಾದಿಯ ದಿನ ಚಂದ್ರದರ್ಶನ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕೆಂದರೆ ಯುಗಾದಿ ಹಬ್ಬ ಅಮಾವಾಸ್ಯೆಯ ಮಾರನೇ ದಿನ ಬರೋದ್ರಿಂದ ಚಂದ್ರ ಅಷ್ಟು ಸುಲಭವಾಗಿ ಕಾಣಿಸೋದಿಲ್ಲ. ಚಂದ್ರದರ್ಶನಕ್ಕಾಗಿ ತುಂಬಾ ಕಾಯಬೇಕಾಗತ್ತೆ. ಕೊನೆಗೂ ಈ ದಿನ ಚಂದ್ರದರ್ಶನ ಆದರೆ ಅದು ಅದೃಷ್ಟ ಅಂತಾನೆ ಹೇಳ್ಬಹುದು. ಹೀಗೆ ಯುಗಾದಿ ಸಮೃದ್ಧಿಯ ಹಬ್ಬ. ಪ್ರಾಕೃತಿಕವಾಗಿ ಸಾಂಸ್ಕೃತಿಕವಾಗಿ ಸಂಭ್ರಮವನ್ನು ಎಲ್ಲೆಡೆಯೂ ಪಸರಿಸೋ ಹಬ್ಬ. ಕಣ್ಮನಗಳಿಗೆ ಉಲ್ಲಾಸವನ್ನು ಆನಂದವನ್ನು ನೀಡೋ ಹಬ್ಬ. ಜೀವನದಲ್ಲಿ ಹೊಸ ಆಸೆಗಳನ್ನು ಕನಸುಗಳನ್ನ ಚಿಗುರಿಸೋ ಹಬ್ಬ. ಹೊಸತು ವರುಷ ಹೊಸತು ಹರುಷ ಹೊಸತು ಬಯಕೆ ನಮ್ಮವು, ತಳಿರ ತುಂಬಿದ ಆಸೆಯೆಲ್ಲ ಹರಕೆಯೆಲ್ಲ ನಮ್ಮವು ಅಂತ ನಮ್ಮ ಮಲ್ಲಿಗೆಯ ಕವಿ ಕೆ ಎಸ್ ನರಸಿಂಹಸ್ವಾಮಿಯವರು ತಮ್ಮ ಯುಗಾದಿ ಕವಿತೆಯಲ್ಲಿ ಹೇಳೋ ಹಾಗೆ ಹೊಸ ವರುಷ ಹೊಸ ಹರುಷವನ್ನು ಹೊತ್ತು ತರುತ್ತೆ, ಹೊಸ ಬಯಕೆಗಳನ್ನು ಹುಟ್ಟಿಸತ್ತೆ. ಅವುಗಳನ್ನು ಈಡೇರಿಸುವತ್ತ ನಮ್ಮ ಪ್ರಯತ್ನ ಸಾಗಬೇಕಾಗತ್ತೆ. ಹೆಜ್ಜೆಗೊಂದು ಹೊಸ ಯುಗಾದಿ ಚೆಲುವು ನಮ್ಮ ಜೀವನ, ನಮ್ಮ ಹಾದಿಯೋ ಅನಾದಿ ಪಯಣವೆಲ್ಲ ಪಾವನ ಅನ್ನೋ ನರಸಿಂಹಸ್ವಾಮಿಯವರ ಸಾಲುಗಳಂತೆ ಹೆಜ್ಜೆ ಹೆಜ್ಜೆಗೂ ಹೊಸ ಯುಗಾದಿಯನ್ನು, ಹೊಸ ದಿನವನ್ನು ನಾವು ಅನುಭವಿಸಬೇಕು, ಆನಂದಿಸಬೇಕು. ಆಗಲೇ ನಮ್ಮ ಜೀವನ ಸುಂದರವಾಗೋದು, ನಮ್ಮ ಜೀವನದ ಪಯಣವೂ ಕೂಡ ಪಾವನವಾಗೋದು. ನೋಡಿದ್ರಲ್ಲ ಆತ್ಮೀಯರೇ, ಯುಗಾದಿ ಹಬ್ಬದ ಮಹತ್ವವನ್ನು ಕುರಿತ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿನ ಎಲ್ಲರೂ ಅರ್ಥಬದ್ಧವಾಗಿ ಆಚರಿಸೋಣ. ನಮ್ಮ ಜೀವನದಲ್ಲಿ ಬರೋ ಪ್ರತಿಯೊಂದು ಯುಗಾದಿನೂ ನಾವು ಅವಿಸ್ಮರಣೀಯವಾಗಿಸೋಣ. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ ಆತ್ಮೀಯರೇ. Thank you.